ಶಾಪಿಂಗ್ ಲವರ್ಸ್ಗೆ ಇದು ಸ್ವರ್ಗ ಅಂತಲೇ ಹೇಳ್ಬಹುದು. ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರಿಗೂ ಬ್ರ್ಯಾಂಡೆಡ್ ಶಾಪ್ಗಳು ಇಲ್ಲಿದೆ. ಹಾಗೂ ಕ್ಯಾಶುವಲ್ ಡ್ರೆಸ್ನಿಂದ ಹಿಡಿದು ಪಾರ್ಟಿವೇರ್ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇಂದು ನಾವು ಹೋಗ್ತಾ ಇರುವುದು ಬೆಂಗಳೂರಿನ ಬನ್ನೇರ್ಘಟ್ಟ ರೋಡಲ್ಲಿರುವ ರಾಯಲ್ ಮೀನಾಕ್ಷಿ ಮಾಲ್ಗೆ. ಈ ಮಾಲಲ್ಲಿ ಶಾಪಿಂಗ್, ಫುಡ್, ಮನೋರಂಜನೆ ಎಲ್ಲವೂ ಕೂಡ ಒಂದೇ ಜಾಗದಲ್ಲಿದೆ. ಹಾಗಾದರೆ ವಿಡಿಯೋ ಕೊನೆವರೆಗೂ ನೋಡಿ. ಇವಾಗ ಮಾಲ್ಗೆ ನಾವು ವಿಸಿಟ್ ಆದ್ವಿ. ಇವಾಗ ಮಾಲ್ ಒಳಗಡೆ ಹೋಗೋಣ ಬನ್ನಿ. ಮಾಲ್ ಒಳಗಡೆ ಬಂದ ತಕ್ಷಣ ತುಂಬ ಕ್ಲೀನ್ ಆ್ಯಂಡ್ ಪ್ರೀಮಿಯಂ ಫೀಲಿಂಗ್ ಕೊಡುತ್ತೆ. Lightings, D designs all very good. ವೀಕೆಂಡಲ್ಲಂತೂ ತುಂಬಾ ರಶ್ ಇರುತ್ತೆ. ಸಾಮಾನ್ಯವಾಗಿ ಮಾಲ್ಗಳಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆ ತನಕ ಓಪನ್ ಇರುತ್ತೆ. ಮಾರ್ನಿಂಗ್ ನೈನ್ ತರ್ಟಿಗೆ ಮಾಲ್ ಓಪನ್ ಆಗೋದು. ಇದು ಗ್ರೌಂಡ್ ಫ್ಲೋರ್. ಇಲ್ಲಿ food, fashion, electronics, footwear, accessories ಎಲ್ಲವೂ ಒಂದೇ ಕಡೆ ಇದೆ. ಮೆಕ್ಡೊನಾಲ್ಡ್ಸ್, ಚಾಯ್ ಪಾಯಿಂಟ್, ಬಾಸ್ಕಿನ್ ರಾಬಿನ್ಸ್, ಕೆ ಎಫ್ ಸಿ ಮುಂತಾದ ಫುಡ್ ಕೋರ್ಟ್ಗಳಿದೆ. ಹಾಗೆ ಹೆಲ್ತ್ ಆ್ಯಂಡ್ ಗ್ಲೋ ಕೂಡ ಇದೆ. ಲೈಕ್ ತುಂಬ ವೆರೈಟಿ ಆ್ಯಂಡ್ ಶಾಪ್ ಇದೆ. ಬೈ ಮಾಡ್ತೀನಿ ಅಂದರೆ ನಿಮಗೆ ಯಾವುದೇ ಫ್ಯಾಷನ್ ಸ್ಟೋರ್ ಕೇಳಿ. ಜೀವ ಇದೆ ಪಕ್ಕದಲ್ಲೇ ಜ್ಯುವೆಲರಿ ಶಾಪ್, ಹಾಗೆ ಬಾಟಾ ಶೋರೂಮ್ ಕೂಡ ಅಲ್ಲೇ ಇದೆ. ಕ್ರೋಮಾ, ಸ್ಯಾಮ್ಸಂಗ್, ಲೆನೋವೋ ಮುಂತಾದ ಶೋರೂಮ್ಗಳು ಕೂಡ ಗ್ರೌಂಡ್ ಫ್ಲೋರಲ್ಲಿದೆ. ಹೆಸರಿಗೆ ತಕ್ಕ ಹಾಗೆ ರಾಯಲ್ ಆಗಿದೆ Royal Meenakshi mall. ನೀವು ಒಮ್ಮೆ ವಿಸಿಟ್ ಮಾಡಿ. Beauty product, slippers, watch, bags ಮುಂತಾದ ಶಾಪ್ಗಳು ಕೂಡ ಇಲ್ಲಿ ಇದೆ. ಈ ಮಾಲಲ್ಲಿ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳ ಶಾಪ್ಗಳಿದೆ. ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ. Royal Meenakshi mall ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ಒಂದು ಬಿಗ್ ಶಾಪಿಂಗ್ ಸೆಂಟರ್ ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ಫುಡ್ ಕೋರ್ಟಿಂದನೇ ಶುರು ಆಗುತ್ತೆ. ಫಸ್ಟ್ ಫ್ಲೋರಲ್ಲೂ ಅಷ್ಟೇ, ಪ್ರತಿ ಒಂದು ಫ್ಲೋರಲ್ಲೂ ಅಷ್ಟೇ ಫುಡ್ ಕೋರ್ಟಿಂದನೇ ಶುರು ಆಗುತ್ತೆ. ಫಸ್ಟ್ ಫ್ಲೋರ್ ಎಂಟ್ರಿ ಆದ ತಕ್ಷಣವೇ ವೈಲ್ಡ್ ಕ್ರಾಫ್ಟ್ ಅಂತ ಬ್ಯಾಗ್ ಶೋರೂಮ್ ಕೂಡ ಇದೆ. ಹಾಗೆ ಕುಶಲ ಆಭರಣ ಮಳಿಗೆನೂ ಕೂಡ ಇಲ್ಲೇ ಇದೆ. ಹಾಗೆ ಗಿಫ್ಟ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಹಾಪೀಸೋ ಎಂಬ ಗಿಫ್ಟ್ ಸೆಂಟರ್ ಕೂಡ ಇದೆ. ಒಳ್ಳೊಳ್ಳೆ ಗಿಫ್ಟ್ಗಳು ಕೂಡ ಇಲ್ಲಿ ಸಿಗುತ್ತೆ. ಈ ಮಾಲಲ್ಲಿ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳ ಶಾಪ್ಗಳು ಕೂಡ ಇದೆ. ಮ್ಯಾಕ್ಸ್, ಟ್ರೆಂಡ್ಸ್, ಸೋಚ್ ಹಾಗೆ ಬಿಬಾ ಮುಂತಾದ ಶಾಪ್ಗಳು ಕೂಡ ಇಲ್ಲಿದೆ. ಈ ಮಾಲಲ್ಲಿ ಪಾರ್ಕಿಂಗ್ ಸೌಲಭ್ಯವು ಕೂಡ ತುಂಬಾ ಚೆನ್ನಾಗಿದೆ. ಈ ಮಾಲ್ ತುಂಬ ವಿಶಾಲವಾಗಿದ್ದು ಆಧುನಿಕ ವಿನ್ಯಾಸ ಹೊಂದಿದೆ. ಇದು ಬೆಂಗಳೂರಿನ ಜನಪ್ರಿಯ ಮಾಲ್ಗಳಲ್ಲಿ ಒಂದು. ಇಲ್ಲಿ ಶಾಪಿಂಗ್ ಜೊತೆ ಮನೋರಂಜನೆಗೂ ಕೂಡ ಅವಕಾಶ ಇದೆ. ಇಲ್ಲಿ ನಿಮಗೆ ಸಾಕಷ್ಟು ಬ್ರ್ಯಾಂಡ್ಗಳು ಸಿಗುತ್ತೆ. ಫ್ಯಾಷನ್ ಲವರ್ಸ್ಗಾಗಿ ಟ್ರೆಂಡ್ಸ್, ಮ್ಯಾಕ್ಸ್, ಜುಡಿಯೋ, ಬಿಬಾ, ಪ್ಯಾಂಟಲೂನ್ಸ್, ಸೋಚ್ ಇತ್ಯಾದಿ ಇತ್ಯಾದಿ ಶಾಪ್ಗಳಿವೆ. ಕಾಲೇಜ್ ಸ್ಟೂಡೆಂಟ್ಸ್ ಆ್ಯಂಡ್ ಫ್ಯಾಮಿಲಿ ಶಾಪಿಂಗ್ಗೆ ತುಂಬಾ ಸೂಕ್ತವಾದ ಮಾಲ್ ಇದು. ಈ ಕಾಸ್ಟ್ಲಿ ಬ್ರ್ಯಾಂಡ್ ಮಾತ್ರವಲ್ಲ, ಬಜೆಟ್ ಫ್ರೆಂಡ್ಲಿ ಆಪ್ಷನ್ ಕೂಡ ಇದೆ. ಹಾಗಾಗಿ ಎಲ್ಲರಿಗೂ ಇದು ಸೂಟಬಲ್ ಆಗುತ್ತೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ಹೈ ಪ್ಲಾನೆಟ್ ಕೂಡ ಇದೆ. ಐಫೋನ್ ಏನಾದ್ರು ಬೈ ಮಾಡೋರು ಇಲ್ಲೂ ಕೂಡ ಬಂದು ಬೈ ಮಾಡ್ಬೋದು. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದವರಿಗೆ washrooms, seating area, kids play zone ಎಲ್ಲವೂ ನೀಟಾಗಿದೆ. ಕ್ಲೀನ್ನೆಸ್ ಕೂಡ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ. ಇವಾಗ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ.
ಮಕ್ಕಳಿಗಂತೂ ಈ ಮಾಲ್ಗೆ ಕರ್ಕೊಂಡು ಬಂದರೆ ಮನೆಗೆ ಹೋಗೋದೇ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ವೀಕೆಂಡಲ್ಲಿ ಈ ಮಾಲ್ಗೆ ಬಂದು ಎಂಜಾಯ್ ಮಾಡ್ಬೋದು. ನೋಡಿ, ಇವಾಗ ನಾವು ನೆಕ್ಸ್ಟ್ ಫ್ಲೋರಿಗೆ ಬಂದ್ವು. ಇಲ್ಲಿ ಶೋ ಆಫ್ ಅಂತ ಇಲ್ಲೂ ಒಂದು ಶಾಪಿಂಗ್ ಇದೆ. ಹಾಗೆಯೇ ಲೆನ್ಸ್ ಕಾರ್ಟ್ ಇದೆ. ಹೋಮ್ ಡೆಕೋರ್ ಅಂತ ಒಂದು ಶಾಪ್ ಇದೆ. ಅಲ್ಲೂ ಕೂಡ ಮನೆಗೆ ಯಾವುದ್ಯಾವುದು ಡೆಕೋರೇಷನ್ ಐಟಮ್ ಬೇಕೋ ಅದನ್ನು ಕೂಡ ನಾವು ಬೈ ಮಾಡ್ಬೋದು. ಗೋ ಕಲರ್ಸ್ ಇದೆ, ಬರ್ಗರ್ ಕಿಂಗ್ ಇದೆ, ಮುಂತಾದ ಶಾಪ್ಗಳು ಈ ಫ್ಲೋರಲ್ಲೂ ಕೂಡ ಇದೆ. ಶೋ ಆಫ್ ಶಾಪ್ ಇದೆ. ಹಾಗೆಯೇ ಸಪ್ನಾ ಬುಕ್ ಹೌಸ್ ಕೂಡ ಇಲ್ಲಿದೆ. ಸ ಇದು ತುಂಬ ಜನಪ್ರಿಯ ಬುಕ್ ಶಾಪ್ ಆಗಿದೆ. ಇಲ್ಲಿಗೆ ನೀವು ಪುಸ್ತಕಗಳು, ಗಿಫ್ಟ್ ಐಟಮ್ಗಳು ಮತ್ತು ಇನ್ನೂ ಅನೇಕ ವಸ್ತುಗಳನ್ನು ನಾವಿಲ್ಲಿ ನೋಡಬಹುದು. ಸ್ಟೇಷನರಿ ಮತ್ತು ಸ್ಕೂಲ್ ಸಾಮಗ್ರಿಗಳು ಇಲ್ಲಿ ಸಿಗುತ್ತೆ. ಪೆನ್ಸಿಲ್, ಪೆನ್ಸ್, ನೋಟ್ಬುಕ್ಗಳು, ಕಲಾ ಸಾಮಗ್ರಿಗಳು, ಬ್ಯಾಗ್ ಮುಂತಾದವುಗಳು ಇಲ್ಲಿ ಸಿಗುತ್ತೆ. ಗಿಫ್ಟ್ ಐಟಮ್ಗಳು ಅಷ್ಟೇ ಸಿಗುತ್ತೆ. ಗ್ರೀಟಿಂಗ್ ಕಾರ್ಡ್, ಗಿಫ್ಟ್ಗಳು, ಫನ್ನಿ ಗಿಫ್ಟ್ಸ್ಗಳು ಮುಂತಾದವುಗಳು ಇಲ್ಲಿ ಸಿಗುತ್ತೆ. ಸೋಫೀಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಯೂನಿಕ್ ಆಗಿರುವಂಥ ಡಿಸೈನ್ಗಳೆಲ್ಲ ಇಲ್ಲಿ ಸಿಗ್ತವೆ. ಸಪ್ನಾ ಬುಕ್ ಹೌಸ್ ಪುಸ್ತಕ ಪ್ರಿಯರಿಗೆ ಸ್ವರ್ಗ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ಸ್ಥಳ. ಗಿಫ್ಟ್ ಏನಾದ್ರು ಸರ್ಚಿಂಗ್ ಮಾಡೋರಿಗೆ ಇದು ಒಳ್ಳೆಯ ಜಾಗ ಅಂತ ಹೇಳ್ಬೋದು. ಮನಸ್ಸಿಗೆ ಶಾಂತಿ ಕೊಡುವ ಜಾಗ ಅಂತಲೇ ಹೇಳ್ಬೋದು Sapna book house. Sapna books ಪಕ್ಕದಲ್ಲಿನೇ kids play area ಇದೆ. ಅಲ್ಲೂ ಕೂಡ ನಾವು ಮಕ್ಕಳನ್ನ ಆಟ ಆಡಲು ಬಿಡಬಹುದು. ಬಟ್ ಪೇ ಮಾಡಿ ನಾವು ಅಲ್ಲಿ ಬಿಡಬೇಕಾಗುತ್ತೆ. ಹಾಗೆ ಡ್ರೈ ಫ್ರೂಟ್ಸ್, ನಟ್ಸ್, ಸಿಹಿ ತಿಂಡಿಗಳ ಶಾಪ್ ಕೂಡ ಇದೆ. ಹಾಗೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಕೂಡ ಅಲ್ಲೇ ಇದೆ. ಇದು ಬಿಬಾ ಶಾಪ್. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಡ್ರೆಸ್ಗಳೆಲ್ಲ ಅಂತ. ಪ್ರೈಸು ಅಷ್ಟೇ ಮಾಲ್ ರೇಟ್ಗಳ ಪ್ರಕಾರ ರೀಸನಬಲ್ ಇದೆ. ಕೆಲವೊಂದು ಫೆಸ್ಟಿವಲ್ ಸೀಸನಲ್ಲಿ ಆಫರ್ಗಳು ಕೂಡ ಚೆನ್ನಾಗಿ ನಡೆಯುತ್ತೆ. ಈ ಫ್ಲೋರ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಯಾಕಂದರೆ ಈ ಫ್ಲೋರಲ್ಲಿ ಫೇಮಸ್ ಅಂದರೆ ಎಲ್ಲ ಮಾಲ್ಗಳಲ್ಲಿ ಒಂದು ಸ್ಪೆಷಾಲಿಟಿ ಕಾಣೋದೇ ಗೇಮ್. ಹಾಗಾಗಿ ಇಲ್ಲಿ ಅಮೀಬಾ ಎಂಬ ಗೇಮ್ ಸ್ಟೋರ್ ಇದೆ. ಈ ಫ್ಲೋರ್ ಗೇಮ್ ಇದೆ. ಈ ಫ್ಲೋರಲ್ಲಿ ಅರ್ಧ ಗೇಮಿಂದ ಫುಲ್ ಆಗಿದೆ, ಇನ್ನರ್ಧ ಫುಡ್ಡಿಂದ ಫಿಲ್ ಆಗಿದೆ. ಪೇ ಮಾಡಿ ಕಾರ್ಡ್ ತಗೊಂಡು ಗೇಮ್ ಆಡಬೇಕು. ತೌಸಂಡ್ ರುಪೀಸ್ ಇರುತ್ತೆ ಕಾರ್ಡ್ ಚಾರ್ಜ್. ಚಿಕ್ಕ ಮಕ್ಕಳಿಗೆ ಸೂಪರ್ ಆಗಿರುತ್ತೆ ಈ ಗೇಮ್ಗಳು. ಟಿಕೆಟ್ ಪ್ರೈಸ್ ಗೇಮ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಯಾಕೇಜ್ಗಳು ಕೂಡ ಇದೆ. ಅಮೀಬಾ ಪ್ಲೇ ಏರಿಯಾ ಮಾಲ್ ಒಳಗಡೆ ಸುಲಭವಾಗಿ ಕಾಣುತ್ತೆ. ಮಕ್ಕಳಿಗೆ ತುಂಬಾ ಫನ್ ಇದೆ. ಅಮೀಬಾ ಒಳಗೆ ಹೋದ ತಕ್ಷಣ ಕಲರ್ಫುಲ್ ಲೈಟ್ಸ್, ಮ್ಯೂಸಿಕ್, ಮಕ್ಕಳಿಗೆ ಇನ್ಸ್ಟೆಂಟ್ ಎಕ್ಸೈಟ್ಮೆಂಟ್ ಬರುತ್ತೆ. ಇಲ್ಲಿ ಬೇರೆ ಬೇರೆ ಟೈಪ್ನ ಪ್ಲೇ ಏರಿಯಾಗಳು ಇವೆ. ಚಿಕ್ಕ ಮಕ್ಕಳಿಗೆ ಸಾಫ್ಟ್ ಪ್ಲೇ, ದೊಡ್ಡ ಮಕ್ಕಳಿಗೆ ಆಕ್ಟಿವ್ ಗೇಮ್ಸ್ಗಳಿದೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಈ ಗೇಮ್ ಏರಿಯಾ. ಮಕ್ಕಳಂತೂ ಇಲ್ಲಿ ಬಿಟ್ಟರೆ ಬರೋದೇ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಗೇಮಿಂಗ್ ಸೀಸನ್ ನಂತರ ಎನರ್ಜಿ ಬೂಸ್ಟ್ ಬೇಕು ಅಂತ ಫುಡ್ ಕೋರ್ಟ್ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
Burger King, Waffles, K F C, Taco Bell ಮುಂತಾದ ಫುಡ್ ಕೋರ್ಟ್ಗಳು ಕೂಡ ಈ ಫ್ಲೋರಲ್ಲೂ ಕೂಡ ಇದೆ. ನಮ್ಮ ಎಲ್ಲರ favourite section food court. North Indian, South Indian, Chinese, fast food ಎಲ್ಲವೂ ಸಿಗುತ್ತೆ. McDonald's, K F C, Burger King, Baskin Robbins ಹೀಗೆ ಫೇಮಸ್ ಔಟ್ಲೆಟ್ಸ್ ಇದೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಮಾಲ್ ಡಿಸೈನ್ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ ಮಾಲಂತೂ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಫುಡ್ ಕೋರ್ಟಲ್ಲಿ veg and non veg, street food, dessert ಎಲ್ಲ ಸಿಗುತ್ತೆ. ಈ ಅದು ರೀಸನಬಲ್ ಪ್ರೈಸ್ ಇದೆ. ಈ ಮಾಲ್ಗೆ ದೊಡ್ಡವರು, ಮಕ್ಕಳು, ಫ್ರೆಂಡ್ಸ್ ಜೊತೆ ಬಂದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ತುಂಬಾ ಅಟ್ರಾಕ್ಟಿವ್ ಆಗಿದೆ ಈ ಮಾಲ್. ಮೂವಿ ಲವರ್ಸ್ಗಾಗಿ ಇಲ್ಲಿ ಪಿ ವಿ ಆರ್ಸ್ ಕೂಡ ಇದೆ. ಕಂಫರ್ಟಬಲ್ ಸೀಟ್, ಕ್ಲಿಯರ್ ಸೌಂಡ್, ತುಂಬಾ ಚೆನ್ನಾಗಿದೆ. ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಹೊಸ ಸಿನಿಮಾಗಳು ಇಲ್ಲಿ ರಿಲೀಸ್ ಆಗ್ತವೆ. ಸೀಟ್ಸ್ ಕೂಡ ಸೂಪರಾಗಿ ಕಂಫರ್ಟಬಲ್ ಆಗಿರುತ್ತೆ. ಇದೆಲ್ಲವನ್ನು ನಾವು ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೊರಟ್ವಿ. ವೀಕೆಂಡಲ್ಲಿ ಮಕ್ಕಳು ಫ್ಯಾಮಿಲಿ ಜೊತೆ ಹಾಗೂ ಸ್ನೇಹಿತರ ಜೊತೆ ಬಂದಾಗ ತುಂಬಾ ಎಂಜಾಯ್ ಮಾಡ್ಬೋದು. ಈ ಮಾಲಲ್ಲಿ ತುಂಬಾ ಚೆನ್ನಾಗಿರುತ್ತೆ ಈ ಮಾಲ್. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಒಳಗಡೆ ಆದ ತಕ್ಷಣ ಹೊರಗಡೆನೂ ಕೂಡ ವೀಕೆಂಡಲ್ಲಿ ಕೆಲವೊಂದು ಸ್ಟಾಲ್ಗಳನ್ನು ಕೂಡ ಇಟ್ಟಿರ್ತಾರೆ. ಇಲ್ಲೂ ಕೂಡ ಫುಡ್ ಆಪ್ಷನ್ಸ್ ಇದೆ. ಹಾಗೆ ಗೇಮ್ ಗೇಮ್ಗಳು ಕೂಡ ಇದೆ. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. Royal Meenakshi mall ಬೆಂಗಳೂರಿನ ಬನ್ನೇರುಘಟ್ಟ ರೋಡಲ್ಲಿ ಹುಳಿಮಾವು ಎಂಬ ಪ್ಲೇಸಲ್ಲಿದೆ. ಇಲ್ಲಿಗೆ ನಾವು ಬಸ್, ಕ್ಯಾಬ್, ಆಟೋ ಹಾಗೆ ಬೈಕ್ಗಳ ಮುಖಾಂತರ ತುಂಬಾ ಈಸಿಯಾಗಿ ಬರ್ಬೋದು. ಹಾಗೆ ಪಾರ್ಕಿಂಗ್ ಸೌಲಭ್ಯವಂತೂ ತುಂಬಾ ಚೆನ್ನಾಗಿದೆ. ವೀಕೆಂಡಲ್ಲಂತೂ ತುಂಬಾ ರಶ್ ಇರುತ್ತೆ ಈ ಮಾಲಲ್ಲಿ. ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಇರ್ತಾರೆ. ವೀಕೆಂಡಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಬಂದು ಇಲ್ಲಿ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಒಟ್ಟಿನಲ್ಲಿ Royal Meenakshi mall ಒಂದು ಕಂಪ್ಲೀಟ್ ಫ್ಯಾಮಿಲಿ ಹ್ಯಾಂಗೌಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಶಾಪಿಂಗ್, ಫುಡ್, ಮೂವಿ, ಗೇಮ್ಸ್ ಎಲ್ಲವೂ ಒಂದೇ ಜಾಗದಲ್ಲಿ ನಮಗೆ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.